ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗೋಗ್ಬಿಟ್ಟಿತ್ತು ಲಾಗ್ ಹಾಕಿ. ಇದು ನನ್ನ ಮಗಳು ಬರ್ಡೇ ದಿನದ ಲಾಗ್ ಆಗಿರುತ್ತೆ. ತುಂಬ ಬ್ಯುಸಿ ಡೇ ಆಗೋಗ್ಬಿಟ್ಟಿತ್ತು ಫುಲ್ಲು. ಯಾಕಂದರೆ ಎಷ್ಟು ಕೆಲಸ ಮಾಡಿದ್ರೂ ಬೇಗ ಆಗ್ತಾನೆ ಇರಲಿಲ್ಲ. ಏನೂ ಪ್ಲ್ಯಾನ್ ಇರಲಿಲ್ಲ, ಸಿಂಪಲಾಗಿ ಮಾಡ್ಕೊಂಬಿಡೋಣ ಅಂತ ಇತ್ತು. ಆಮೇಲೆ ಎಲ್ಲರೂ ಬರ್ತೀವಿ ಅಂದರು ಸಡನ್ನಾಗಿ. ಮಧ್ಯಾಹ್ನ ಆಗಿತ್ತು, ಆವಾಗೆಲ್ಲ ರೆಡಿ ಮಾಡ್ತಾಯಿದ್ದೆ. ನಾನು ನಿನ್ನೆನೇ ಕೇಳಿದ್ದೆ ಎಲ್ಲರೂ ಯಾರಾದರೂ ಬರ್ತೀರಾ ಅಂದರೆ, ಇಲ್ಲ ಬನ್ನಿರಿ ಅಂದರೆ ಯಾರೂ ಬರಲ್ಲ ಅಂದರು. ಸೊ ಇದಕ್ಕಿದ್ದಾಗೆ ಮಧ್ಯಾಹ್ನ ಎಲ್ಲ ಬರ್ತೀವಿ ಅಂತ ಹೇಳಿದ್ರು. ಸೊ ಅರ್ಜೆಂಟಾಗಿ ಎಲ್ಲ ಪ್ಲ್ಯಾನ್ ಆಗಿ ಏನಾದರೂ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಈಗ ಬರ್ತಾರೆ ಏನು ಮಾಡ್ದಲೇ ಇರೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಂತೆಲ್ಲ ಮಾಡ್ತಾಯಿದ್ದೆ. ಈ ಬೇಸಿಗೆಯಲ್ಲಿ ಇನ್ನು ಕರೆಂಟ್ ಯಾವಾಗಿರುತ್ತೋ ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಫುಲ್ ರೂಮಲ್ಲೆಲ್ಲ ಬಟ್ಟೆ ಇದ್ದಾವೆ. ಎಷ್ಟು ಬೇಗ ಏನು ಕೆಲಸ ಮಾಡಿದ್ರು ಇವತ್ತು ಇದಾಗ್ತಿಲ್ಲ. ಫುಲ್ ಸೆಕೆ, ಬಿಸಿಲಿಗೆ ಹೋಗಿದ್ಕೋದ್ಕು ಆಗ್ತಾನೆ ಇಲ್ಲ, ಆ ಥರ ಆಗೋದು. ನೋಡಿ ಫುಲ್ಲು ಹೆಂಗೆ ಅಂತ ನೋಡಿ. ಮಡ್ಚಿಕೋದು ಬಟ್ಟೆ ತುಂಬ ಐತೆ, ಮಡ್ಚಿಕ್ಬೇಕು ಬಂದು ಬೇಗ. ಅಡುಗೆ ಏನು ಮಾಡ್ತೀನಿ ಏನೋ ಗೊತ್ತಿಲ್ಲ. ಫುಲ್ಲು ಇಷ್ಟ ಐತೆ, ಸ್ವಲ್ಪ ಮಡ್ಚಿಕ್ತೆ ಬೆಳಗ್ಗೆ, ಅಷ್ಟೊತ್ತಿಗೆ ಆಗೋಯ್ತು ಟೈಮು. ಬನ್ನಿ ಹೋಗಿ Pallavi ಕರ್ಕೊಂಡು ಬಂದ್ಬಿಡೋಣ ಬೇಗ. ಬರೋಬ್ಬರಿ ಟೈಮ್ ನೋಡಿದ್ರೆ ಇನ್ನೂ 12 ಆಗಿತ್ತು.
ಸೊ ರೆಡಿ ಮಾಡ್ಕೊಳ್ಳೋಣ. ನಾಳೆ 1 ಗಂಟೆ ಅಂದ್ಕೊಂಡೆ, ಸಾರಿ 1:30 ಅಂದ್ಕೊಂಡೆ. ಇನ್ನೂ ಟೈಮ್ ಇತ್ತು, ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಡೋಣ. ಚಿಕನ್ ತಂದು ರೆಡಿ ಥರ ಮಾಡ್ಕೊಳ್ಳೋಕ್ಕೆ ಪುದೀನ ಎಲ್ಲ ಅದನ್ನು ರುಬ್ಕೊಂಡು ಅಥವಾ ಹಚ್ಕೊಂಡು ರೆಡಿ ಮಾಡ್ಕೊಂಬಿಡೋಣ ಅಂತ. ಅವಳು ಬಂದರೆ ನನ್ನ ಮೇಲೆ ಎತ್ಕೋ ಮಾಡೋಕ್ಕೆ ಬಿಡಲ್ಲ. ಸೊ ಹಾಗಾಗಿ ಮಾಡಿಟ್ಬಿಟ್ಟು ಹೋಗ್ಬಿಡೋಣ ಬೇಗ. ಕಿಟಕಿ ತೆಗೆದ್ರೆ ಫುಲ್ಲು ಮಾತ್ರೆ ದಡ ದಡ ಅಂತ ಅಂದು. ಯೂಟ್ಯೂಬಿಗೆ ಕಂಪಲ್ಸರಿ ವಿಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಏನೋ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಇಂಟ್ರೆಸ್ಟ್ ಐತೆ ಹಾಕಬೇಕು ಅಂತ, ಬಟ್ ಏನೋ ಗೊತ್ತಿಲ್ಲ, ಯಾಕೋ ಹಾಕೋಣ ಬಿಡು, ನಾಳೆ ಹಾಕೋಣ ಬಿಡು, ಆ ಥರ ಆಗ್ತಾಯಿದೆ. ನೋಡೋಣ, ಇದು ಈ ಒಂದು ವಾರ ನೆಕ್ಸ್ಟು ನೋಡೋಣ. ಹಂಗಂತ ಅಂತ ಏನಿಲ್ಲ, ವಿಡಿಯೋ ಕಂಟಿನ್ಯೂ ಹಾಕೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಏನಾದರೂ ಒಂದು ಕೆಲಸ ಇದ್ದೇ ಇರ್ತದೆ. ಬೇಸಿಗೆ ಮಾಡೋಣ ಅಂದರೆ ಆಗಲ್ಲ, ಅಡುಗೆ ಏನಾದರೂ ತೋರಿಸೋಣ ಅಂದರೆ ಅಪ್ಪ ಯಾರಪ್ಪ ಮಾಡ್ತಾರೆ ಅಡುಗೆ ಅನ್ನೋಷ್ಟು ಆಗ್ತೈತೆ ಬೇಸಿಗೆಲಂತೂ. ಮನೇಲಿರೋ ಹೆಂಗಸ್ರಿಗೆ ಯಾವಾಗ ತಾನೇ ಬಿಡುವಿರುತ್ತೆ? ಏನು ಬೇಸಿಗೆ ಬಂದರೂ ಅಷ್ಟೇ, ರಜೆ ಬಂದರೂ ಅಷ್ಟೇ, ಮಳೆ ಬಂದರೂ ಅಷ್ಟೇ,
ಅಟ್ಲೀಸ್ಟ್ ಎಲ್ರಿಗೂ ಸಂಡೇ ಅಂತನಾದರೂ ಕೆಲ್ಸಕ್ಕೆ ಹೋಗೋರಿಗೆ ರಜೆ ಇರುತ್ತೆ, ಮನೆಯಾಗಿರೋರ್ಗೆ ಯಾವುದೇ ಕಾರಣಕ್ಕೂ ರಜೆ ಸಿಗೋದಿಲ್ಲ. ಬೇಡ, ರಜೆ ಏನು ಬೇಡ, ಅಟ್ಲೀಸ್ಟ್ ಮಾಡಿರೋ ಅಡುಗೆನಾದರೂ ನೆಮ್ಮದಿಯಿಂದ ತಿಂದು ತುಂಬ ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಕೊಟ್ಟರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಯಾರಿಗೇ ಆಗಲಿ, ನನಗೆ ಅಂತಲ್ಲ, ಅಡುಗೆ ಮಾಡೋ ಎಲ್ರಿಗೂ ಅಷ್ಟೇ. ಆ ಒಂದು ಕಮೆಂಟ್ಗೋಸ್ಕರ ಎಷ್ಟೊತ್ತಕ ಅಡುಗೆ ಮಾಡ್ತಾರೆ ಗೊತ್ತಾ. ಈಗ ಅಂದ್ಕೊಂಡು ಈಗ ವೀಡಿಯೋದಲ್ಲೆಲ್ಲ ತೋರಿಸ್ತೀವಿ 5 ನಿಮಿಷ 2 ನಿಮಿಷ ಶಾರ್ಟ್ ವೀಡಿಯೋಸ್ ಆದರೆ ಆ ಥರ ಎಲ್ಲ. ಬಟ್ ಅಷ್ಟು ಬೇಗ ಅಡುಗೆ ಯಾವುದೇ ಕಾರಣಕ್ಕೂ ಯಾವುದೂ ಆಗೋದಿಲ್ಲ. ಎಲ್ಲೋ ಒಂದು ರೆಸಿಪಿ ಮಾತ್ರ ಆಗ್ಬೋದು ಅಷ್ಟೇ, ಅಷ್ಟು ಬೇಗ ಅಡುಗೆಗಳು ಮಾತ್ರ ಯಾವುದೇ ಕಾರಣಕ್ಕೂ ಅಷ್ಟು ಬೇಗ ಆಗೋದೇ ಇಲ್ಲ. ಆದ್ರೂ ಈಗ ನಿಂತ್ಕೊಂಡು ಮಾಡಲೇಬೇಕು. ಒಂದೇ ಒಂದಾದರೆ ಏನೋ ಮಾಡ್ಬಿಟ್ಟು ಬಿಡು ಅಂದ್ಬಿಡ್ಬೋದು. ಇನ್ನು ಈ ಬೇಸಿಗೆ ಬಿಸಿಲು ಇಲ್ಲೋ ಹೋಗ್ತಿರುತ್ತೆ, ಅಡುಗೆ ಮಾಡೋಕೆ ನಿಂತ್ಕೊಂಬಿಟ್ರೆ ಫುಲ್ಲು ಸೆಕೆ ಆಗೋದಿಲ್ಲ ಅಷ್ಟು ಬಿಸಿಲು. ಇನ್ನು ನಾವೇ ಹಿಂಗಂತೀವಿ, ಹೊರಗಡೆ ಕೆಲಸ ಮಾಡೋರು ಹೆಂಗೆ ಮಾಡ್ಕೊತಾರೆ ಪಾಪ ಬಿಸಿಲಲ್ಲಿ ಏನಾದರೂ ಮಾಡೋರು. ಆಲ್ಮೋಸ್ಟ್ ಆರಂಭ ಮಾಡೋರೆಲ್ಲ ಇವಾಗೇನು ಮಾಡಲ್ಲ ಬಿಸಿಲಲ್ಲಿ, ಮಳೆಯಲ್ಲಾದರೆ ಮಾಡ್ತಾರೆ. ತೋಟಗಳಲ್ಲಿರೋರು ಅಷ್ಟೇ ಮೇಂಟೈನ್ ಮಾಡ್ಕೊತಾರೆ, ಅದಕ್ಕೆ ಕಾರಣ ಅಷ್ಟೇ. ಟೊಮೊಟೊನೂ ಇಲ್ಲ, ಟೊಮೊಟೊ ಹೆಂಗಾಗ್ಬಿಟ್ಟಿದೆ ಅಂದರೆ ಮನೇಲಿ ತಂದು ಇಡ್ತಾಯಿದ್ರೆ ಇರ್ತಾನೆ ಇಲ್ಲ. ಫ್ರಿಜ್ಜ್ ಹಾಳಾಗ್ಬಿಟ್ಟಿದೆ ನಮ್ಮ ಮನೇಲಿ. ಫ್ರಿಜ್ಜು, UPS ಏನೋ ಗೊತ್ತಿಲ್ಲ, ಹೈ ಪವರ್ ಆಗಿ ಹೋಗ್ಬಿಟ್ಟಿದೆ. ಚೆಕ್ ಮಾಡಿಸಿದ್ದೀವಿ, ಅದನ್ನು ಒಂದು ವಾರ ಆಗುತ್ತೆ ಅಂತ ಹೇಳಿದ್ರು. ಸೊ ರೆಡಿ ಮಾಡೋದಕ್ಕೆ ಏನು ಮಾಡೋಕ್ಕಲ್ಲ, ಈ ತೋಟ ಸೈಡೇ ಈ ಥರನೇ ಆಗೋದು, ಏನು ಮಾಡೋಕ್ಕಾಗಲ್ಲ. ಇದೇನು ಫಸ್ಟ್ ಟೈಮಲ್ಲ ಆಗ್ತಾನೆ ಇರುತ್ತೆ. ಬಟ್ ಫ್ರಿಡ್ಜ್ ಯಾವತ್ತೂ ಇಷ್ಟು ವರ್ಷದಿಂದ ಇತ್ತು, ಯಾವತ್ತೂ ಏನೂ ಆಗಿರಲಿಲ್ಲ. ಈ ಸತಿ ಹಂಗೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಬಂದು ಚೆಕ್ ಮಾಡ್ಕೊಂಡು ಹೋದರು, ಬೋಲ್ಡ್ ಹೋಗಿದೆ ಅಂತನೋ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಹೋದರು. ಪುಣ್ಯಕ್ಕೆ TV ಹೋಗಿರಲಿಲ್ಲ, ಯಾಕಂದರೆ TV switch on ಮಾಡಿರಲಿಲ್ಲ, ಮಿಕ್ಕಿದೆಲ್ಲ ಆನ್ ಆಗಿತ್ತು. ಬಟ್ ಸ್ಟಾರ್ಟಿಂಗ್ ಏನೇ ಇದ್ದರೂ UPS ಹತ್ರ ಅಲ್ಲಿಂದನೇ ಪವರ್ ಸಪ್ಲೈ ಆಗೋದು, ಅಂದರೆ UPSಗೆ ಆಗಿ ಅದರಿಂದ ನೆಕ್ಸ್ಟ್ ಎಲ್ಲಕ್ಕೂ. ಬಟ್ ಅದು ಹೋಗಿದ್ದು ಓಕೆ, ಬಟ್ ಫ್ರಿಜ್ಜು ಏನಕ್ಕೆ ಹೋಯ್ತೋ ಗೊತ್ತಿಲ್ಲ. UPS ಅಂತೂ ಹಾಳಾಗಬೇಕಿತ್ತು, ಹಾಳಾಯಿತು. ಫ್ರಿಜ್ ಇಲ್ದಲೇ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಆಗಿನ ಕಾಲದವರೆಲ್ಲ ಫ್ರಿಜ್ ಇಲ್ದಲೇ ಹೇಗೆ ಮಾಡ್ತಿದ್ರು ಹಂಗೆ ಆಗ್ಬಿಟ್ಟಿದೆ ಈಗ. ಸ್ವಲ್ಪ ಕಷ್ಟನೇ ಫ್ರಿಜ್ ಇಲ್ದಲೇ, ಯಾಕಂದರೆ ನಾವು ಅಲ್ಲೇ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ಅದಕ್ಕೆಲ್ಲ. ಅವಾಗೆಲ್ಲ ಇರೋರು, ಈಗ ಒಂದು ಸೊಪ್ಪು ತಂದ್ರೂ ಎಷ್ಟು ದಿವಸ ಇಟ್ಕೊಂಬೋದು, ತರಕಾರಿ ತೊಗೊಂಬಂದ್ರೂ ಇವಾಗ ಹಂಗೆ ಆಗ್ತಾನೇ ಇಲ್ಲ. ಒಂದು ಒದ್ದೆ ಬಟ್ಟೆ ಮಾಡಿಬಿಟ್ಟು ಇಟ್ಟಿದ್ದೀನಿ, ಇಲ್ಲ ಪರವಾಗಿಲ್ಲ, ಒದ್ದೆ ಬಟ್ಟೆ ಇದೆ ಅಂದರೆ ನೀರು ಹಾಕಿದ್ರೆ ಇರುತ್ತೆ, ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಯಾರು ಬರಲ್ಲ ಅಂತ ಹೇಳ್ತಾಯಿದ್ರು, ಇದ್ದಕ್ಕಿದ್ದಂಗೆ ಎಲ್ಲ ಬರ್ತೀನಿ ಅಂತ. ಒಂದು ಸಡನ್ನಾಗಿ ನಮ್ಮ ಮನೆಯವ್ರಿಗೆ ಗೊತ್ತಿರೋ ಅಂಗಡೀಲಿ ಇಲ್ಲೇ ಹತ್ರ ಇತ್ತು ಅಂಗಡಿ, ಇವತ್ತು ಯಾಕೋ ಕ್ಲೋಸ್ ಮಾಡಿಬಿಟ್ಟವ್ರೆ. ಇಷ್ಟೊತ್ತಿಗೆ ಇಲ್ಲಾಂದರೆ ಚಿಕನ್ ಬಂದಿರುತ್ತೆ, ಸಾಂಬಾರಾದರೂ ಆಗಿರೋದು. ಇಷ್ಟೊತ್ತು ಸಾಂಬಾರೆಲ್ಲ ಬೇಗ ರೆಡಿ ಆಗಿಬಿಡುತ್ತೆ ಕರ್ದು ಹಾಕಿದ್ರೆ.
ಅಲ್ಲಿ ರೆಡಿ ಮಾಡೋಕ್ಕೆ ಒಂದು 10 ನಿಮಿಷ ಬೇಕು, 10 ನಿಮಿಷ ಅರ್ಧ ಗಂಟೆ ತೊಗೊತಾರೆ. ಹೋಗ್ತೀನಿ, ಇದು ಹಚ್ಬಿಟ್ಟು ಅಲ್ಲಿ ಹೋಗಿ ತೊಗೊಂಡು ನಾನು ಆಮೇಲೆ Pallavi ಕರ್ಕೊಂಡು ಹಂಗೆ ಬರ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ತುಂಬ ಜನ ಅನ್ಕೊತಾರೆ ತೋಟದ ಜೀವನ ತುಂಬ ಒಳ್ಳೇದಲ್ವಾ, ಬೆಸ್ಟ್ ಅಲ್ವಾ ಅಂತ. ಬಟ್ ಅಲ್ಲೇ ವ್ಯವಸಾಯ ಮಾಡ್ಕೊಂಡಿರೋರ್ಗೆ ಏನು ಅನ್ಸಲ್ಲ, ಯಾರಾದರೂ ಹೆಲ್ಪಿಗೆ ಇರ್ತಾರೆ. ಕೆಲ್ಸಕ್ಕೆ ಏನಾದರೂ ಹೋಗ್ತವ್ರೆ ಅಂದರೆ ಸ್ವಲ್ಪ ನಾವೂ ಅನುಸರಿಸ್ಕೊಂಡು ಹೋಗ್ಬೇಕು. ಅಂದರೆ ಮೀನ್ಸ್ ಅವ್ರ ಥರನೇ ನಾವು ಏನಾದರೂ ಕೆಲಸ ಮಾಡಿ ಎಮರ್ಜೆನ್ಸಿಗೆ ಏನಾದರೂ ಈಗ ಈ ಥರ ಈಗ ನೋಡಿ ಅಲ್ಲಿ ಬೋರ್ ಆನ್ ಮಾಡಿದೆ, ಬೋರ್ ಹತ್ರ ಅಲ್ಲಿ ಪೈಪೆಲ್ಲ ಕಿತ್ಕೊಂಡೋಯ್ತು, ಅಲ್ಲಿ ಕಿತ್ಕೊಂಡೋಯ್ತು ಅಂತ ಅಲ್ಲಿ ಇಟ್ಕೊಂಡೆ ಮೇಲೆ ಕಿತ್ಕೊಂಡೋಯ್ತು. ಆ ಥರ ಪ್ರಾಬ್ಲಮ್ ಆಗ್ತಿರ್ತವೆ. ಎಲ್ಲ ನಿಭಾಯಿಸೋ ಶಕ್ತಿ ಇರಬೇಕಷ್ಟೇ. ಹೇಳ್ದಷ್ಟು ಈಸಿ ಅಲ್ಲ. ಏ ಇನ್ನು ತೋಟದ ಮನೆ ಬಿಡು, ಜೀವನ ಮಾಡೋಕ್ಕೇನು, ಆರಾಮಾಗಿ ತೋಟ ನೋಡ್ಕೊಂಡಿರ್ತಾರೆ ಮನೆ. ಕರೆಂಟ್ ಸಪ್ಲೈ ಇರಲ್ಲ, ನೀರು ಕರೆಂಟ್ ಇದ್ದರೆ ಬೋರ್ ಆನ್ ಆಗೋದು, ನೀರು ಸಪ್ಲೈ ಇರಲ್ಲ ಒಂದೊಂದ್ಸಲಿ, ಆ ಥರ ಪ್ರಾಬ್ಲಮ್ ಎಲ್ಲ ಆಗ್ಬಿಡುತ್ತೆ. TC ಬೇಗ ಸುಟ್ಟೋಗ್ತವೆ, ಯಾಕಂದರೆ ಬೋರ್ ಜಾಸ್ತಿ ಓಡ್ತಿರುತ್ತೆ ಮತ್ತು ಯಾವುದು ಮನೆಗಳಿರಲ್ಲ. ಸೊ ಹೆವಿ ಕರೆಂಟ್ ಜಾಸ್ತಿ ಹೈ ಪವರ್ ಆಗಿ ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ನಮ್ಮದೇ ಅಂತಲ್ಲ, ನಮ್ಮದು ಕಮ್ಮಿ ಇರೋದ್ರಲ್ಲಿ, ಯಾಕಂದರೆ ಊರು ಪಕ್ಕದಲ್ಲೇ ಇರುತ್ತೆ. ಪಾಪ ತುಂಬ ತೋಟದಲ್ಲಿ ದೂರ ದೂರ ಇರೋರೆಲ್ಲ ಅದು ಹೇಗೆ ನಿಭಾಯಿಸ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಅಡ್ಜಸ್ಟ್ ಆಗ್ತಾರೆ ಆಮೇಲೆ ಆಮೇಲೆ ಆಮೇಲೆ. ಈಗ ಹಾಗೆ ನಾನು ಹಂಗೆ ಫಸ್ಟ್ ಬಂದಾಗ ಆ ಥರ ಅನ್ನಿಸ್ತಿತ್ತು, ಬಟ್ ಈಗೇನಿಲ್ಲ, ಅದು ಕಾಮನ್ ಅನಿಸ್ಬಿಟ್ಟಿದೆ. ಬಟ್ ಸಿಟಿಲಿಂದ ಬಂದವರಿಗೆ, ಸಿಟಿ ಅಂತಲ್ಲ, ಈಗ ಬರೀ ಮನೆ ಆ ಥರ ನೋಡಿರೋರಿಗೆ ಆ ಥರ ಹಂಗೆ ಅನಿಸುತ್ತೆ ಅಷ್ಟೇ. ಈರುಳ್ಳಿ ಏನೋ ಕಟ್ ಮಾಡಿದ್ದಾಯಿತು, ಎಲ್ಲ ಎತ್ತಿಟ್ಬಿಟ್ಟು ಈರುಳ್ಳಿನ ಹೋಗೋಣ. ಟೊಮೊಟೊ ಒಂದು ಕಟ್ ಮಾಡಿಕೊಂಡ್ರೆ ಬಿರಿಯಾನಿ ರೆಡಿ ಆಯಿತು. ನೀನೆಲ್ಲ ರೆಡಿ ಮಾಡಿದ್ದೀನಿ. ಅದಾಗ್ತಿದ್ದಂಗೆ ಅಲ್ಲೇ ಸಾಂಬಾರು ರೆಡಿ ಮಾಡಿಕೊಂಡ್ರೆ ರೆಡಿ. ನಮ್ಮ ಮನೆ ಹತ್ರ ಒಂದು ಬೆಕ್ಕು ಬಂದ್ಬಿಟ್ಟಿದೆ, ಇಲ್ಲಾಂದರೆ ವಿಂಡೋ ಎಲ್ಲ ತೆಗ್ದ್ಬಿಟ್ಟು ಗಾಳಿ ಚೆನ್ನಾಗಾಡೋದು. ಈ ಬೆಕ್ಕೇನು ಮಾಡುತ್ತೆ, ನಮ್ಮ ನಾಯಿ ಎಟ್ಸ್ಕೊಂಬಂದ್ಬಿಡುತ್ತೆ, ಒಳಕ್ಕೆ ಬಂದ್ಬಿಡುತ್ತೆ. ಆ ಥರ ಎಲ್ಲ ಒಳಗೆ ಯಾವತ್ತೂ ಬಂದಿಲ್ಲ. ನಮ್ಮ ನಾಯಿ ಬಿಟ್ಕೊಂಡು ಇಲ್ಲ, ಹತ್ರಕ್ಕೂ ಬಿಟ್ಕೊಂಡಿಲ್ಲ. ಒಂದು 2 ದಿವಸ ಎಲ್ಲಿ ಗೊತ್ತಿಲ್ಲ, ಸಡನ್ನಾಗಿ ಬಂತು, ಸಡನ್ನಾಗಿ ಹಂಗೆ ಮಾಯ ಆಗೋಯ್ತು ಇಲ್ಲಿಗೆ. ಬಟ್ ಬರುತ್ತೆ, ನಮ್ಮ ನಾಯಿ ಬಿಟ್ಕೊತ ಇಲ್ಲ.
ಬೇಸಿಗೆ ಬಂತು ಅಂದರೆ ಸ್ಟಾರ್ಟು, ಎಷ್ಟು ನೀರು ಬಿಟ್ಟರು ಸಾಲದು, ಎಷ್ಟು ಏನು ಮಾಡಿದ್ರು ಪ್ರಾಬ್ಲಮ್ಮು, ಏನು ಮಾಡೋಕ್ಕಾಗಲ್ಲ ಪರಿಸ್ಥಿತಿ ಅಲ್ಲ. ನಾವು ನೀರು ಹೇಗೆ ಹಂಗೆ ಗಿಡಗಳಿಗೂ ನೀರು ಕೊಡಲೇಬೇಕು. ನಾವು ಬೇಸಿಗೆಯಲ್ಲಿ ಎಷ್ಟು ನೀರು ನೀರು ಅಂತೀವಿ ನೋಡಿ. ಆಫ್ ಮಾಡೋಗ್ತೀನಿ, ತುಂಬೋಗ್ಬಿಡುತ್ತೆ. ಅದಕ್ಕೂ ಇಲ್ಲಿ ಇಲ್ಲಿ ನೀನು ಹಾಯ್ ಮಾಡು, ಇಲ್ಲಿ ನನಗೆ ಮಾಡಲ್ವಾ? ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು.
ಓ ಏನಮ್ಮ ಅದು ಅದು ಅಂದ್ರೆ ನಾನು ಏನು ತಿಳ್ಕೊಳ್ಳಿ? ಏನು?
ಏನಾದರೂ ಮಾಡಬೇಕಾದ್ರೆ ಮಕ್ಕಳದು ಸ್ವಲ್ಪ ಜಾಸ್ತಿನೇ ತೀಟೆ ಇರುತ್ತೆ. ಅದು ಮಾಡು ಇದು ಮಾಡು ಬೇಕು ಅಂತಲೇ ಕರಿತಿರ್ತವೆ. ನಾವು ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ಅಂದ್ರೂ ಅವ್ರು ಬಿಡೋದಿಲ್ಲ. ಹೋಗಿ ಕರ್ಕೊಂಬಂದೆ. ಬಿಸಿಲು ಹೆವಿ ಬಿಸಿಲಿದೆ. ನೀರೆಲ್ಲ ಆಫ್ ಮಾಡಿಬಿಟ್ಟು ಹೋದೆ. ಯಾಕಂದರೆ ನಾನು ಹೋಗಿ ಬರೋಷ್ಟೊತ್ತಿಗೆಲ್ಲ ತೊಗೊಂಡು ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಲೇಟ್ ಆಗಿಬಿಡುತ್ತೆ, ಅಕಸ್ಮಾತ್ ತುಂಬಿ ಸುಮ್ಮನೆ ನೀರು ವೇಸ್ಟ್ ಆಗಿಬಿಡುತ್ತೆ ಅಂತ ಆಫ್ ಮಾಡಿಬಿಟ್ಟು ಹೋಗಿ ಅವಳನ್ನ ಕರ್ಕೊಂಡು ಬಂದೆ. ನಾನಿಲ್ಲಿ ಇವತ್ತು ಬಿರಿಯಾನಿನೂ ಮತ್ತು ಕಬಾಬು ಮತ್ತು ಇದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ, ಸಾಂಬಾರು. ಹಂಗೂ ಚಿಕನ್ ಹತ್ರ ಏನು ಅಷ್ಟೊಂದು ಲೇಟ್ ಆಗಲಿಲ್ಲ, ಬೇಗನೆ ಮಾಡಿಕೊಟ್ರು. ಈಗ ಸಾಂಬಾರು ಮಾಡ್ತಾಯಿದ್ದೀನಿ, ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮುಂಚೆನೇ ರೆಡಿ ಮಾಡಿಟ್ಕೊಂಡಿದ್ದೆ. ಯಾಕಂದರೆ ಕರೆಂಟು ಹೇಳೋಕ್ಕಾಗೋದಿಲ್ಲ, ಯಾವಾಗ ಬೇಕಾದರೂ ಹೋಗ್ಬೋದು. ಹೇಳಿದ್ನಲ್ಲ UPS ಎಲ್ಲ ಹಾಳಾಗಿದೆ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಇಟ್ಬಿಟ್ಟು ಹೋಗಿದ್ದೆ. ಏನೂ ಇಲ್ಲ, ಸಿಂಪಲ್ಲು. ನಾನು ತೋರಿಸಿದ್ದೀನಿ ವೀಡಿಯೋ, ಯಾರಾದರೂ ನೋಡಿಲ್ಲ ಅಂದರೆ ಚಿಕನ್ ಸಾಂಬಾರು ವೀಡಿಯೋ ನೋಡಿ. ಬೈಲಾರಲ್ಲಿ ನಾನು ಮಾಡಿ ತೋರಿಸಿದ್ದೆ, ಸೇಮ್ ಅದರಲ್ಲೂ ಇದೇ ಥರನೇ ಇದು ಅದೇ ಥರನೇ ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದಕ್ಕೆ ಸ್ವಲ್ಪ ಹೊತ್ತು, ಅಂದರೆ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಹುರ್ಕೊಂಡು ಅದಕ್ಕೆ ಚಿಕನ್ ಆ್ಯಡ್ ಮಾಡಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು, ಅಂದರೆ ಜಾಸ್ತಿ ಹೊತ್ತಲ್ಲ, ಒಂದು 2 ನಿಮಿಷ ಉಪ್ಪು ಕರಗೋವರೆಗೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀವು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಹುರ್ಕೊಂಡ್ರೆ ಅದಕ್ಕೆ ಚಿಲ್ಲಿ ಪೌಡ್ರು ಆ್ಯಡ್ ಮಾಡ್ಕೊಬೋದು. ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಖಾರದ ಪುಡಿ ಮಸಾಲೆ ಪುಡಿ ಎರಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅದರಲ್ಲೇ ಹುರ್ಕೊಳ್ಳಿ. ಎಷ್ಟು ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಸ್ಟೈಲಲ್ಲಿ. ನಾನು ಯಾರೋ ಭಟ್ರು ಮಾಡಿದರು, ಸೊ ಅದನ್ನು ನೋಡಿ ನಾನು ನಿಮಗೆ ತೋರಿಸಿದ್ದೆ. ನಾವು ಎಲ್ಲ ರೆಡಿ ಮಾಡಿ ಲಾಸ್ಟಿಗೆ ಹಾಕೋದಕ್ಕಿಂತ ಮುಂಚೆಲೇ ಹಾಕ್ಕೊಂಡ್ರೆ ಖಾರ ಎಲ್ಲ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದು ಎಲ್ಲ ಹುರಿದಾದ್ಮೇಲೆ ಅದರಲ್ಲಿ ಸ್ವಲ್ಪ ನೀರು ಬಿಟ್ಕೊಂಡು ಅಬ್ಸರ್ವ್ ಆಗುತ್ತೆ. ಸೊ ಅದಾದಮೇಲೆ ನಿಮಗೆ ಎಷ್ಟು ಬೇಕೋ ನೀರು ನೋಡಿಕೊಂಡು ಮಸಾಲೆ ಪುಡಿ ಖಾರದ ಪುಡಿನೂ ಅಷ್ಟೇ, ನೀವು ಎಷ್ಟು ಕ್ವಾಂಟಿಟಿಗೆ ಮಾಡ್ಕೊತೀರಾ ಮುಂಚೆಗೆ ಹಾಕ್ಕೊಳ್ಳಿ. ನೀರು ಬಿಸಿನೀರು ಆ್ಯಡ್ ಹಾಕ್ಕೊಳ್ಳಿ, ಆದಷ್ಟು ಬಿಸಿನೀರನ್ನ ಹಾಕ್ಕೊಂಡು ಮಿಕ್ಸ್ ಕೊಟ್ಟು ಅದಕ್ಕೆ ಮತ್ತು ಪುದೀನ ಮತ್ತು ಕೊತ್ತಂಬರಿ ಹಚ್ಚಿರೋದನ್ನ ಲಾಸ್ಟಿಗೆ ಹಾಕ್ಕೊಂಡು ಅದನ್ನು ಲಿಡ್ ಕ್ಲೋಸ್ ಮಾಡಿ, ಅದು ಮಳ್ಳು ಆದಮೇಲೆ ಲಿಡ್ ಕ್ಲೋಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮೇಲೆ ಬರೋದಿಲ್ಲ. ಸೊ ಉಕ್ಕೋದು ಇಲ್ಲ, ಮೇಲೆಲ್ಲ ಇದಾಗುತ್ತೆ ಅಂತ ಹೇಳೋದಿಲ್ಲ. ಅದನ್ನೊಂದು 4 ಕೂಗಿಸ್ಕೊಂಡ್ರೆ ಅದು ರೆಡಿ ಆಯಿತು. ಅಲ್ಲಿ ಕೂಗೋ ಅಷ್ಟೊತ್ತಿಗೆ ಬನ್ನಿ, ಈ ಕಡೆ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿ ವಿಡಿಯೋನು ನೋಡಿದ್ದೀರಾ ಆಗಲೇ ಅನಿಸುತ್ತೆ. ಇದೂ ಅದೇ ಥರನೇ ಮಾಡ್ತಾಯಿದ್ದೆ. ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಕ್ಕೂ ಮುಂಚೆನೇ ಈರುಳ್ಳಿ, ನಿಮಗೆ ಪಲಾವ್ದು ಎಲೆ ಎಲ್ಲ ಮಸಾಲೆ ಎಲ್ಲ ಹಾಕಬೇಕು ಅಂದರೆ ಎಣ್ಣೆಗೆ ಡೈರೆಕ್ಟ್ ಹಾಕ್ಕೊಳ್ಳಿ. ಈರುಳ್ಳಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸ್ವಲ್ಪ ಹೊತ್ತು ಆದಮೇಲೆ ಅದಕ್ಕೆ ಟೊಮೊಟೊ ಪ್ಯೂರಿ, ಅಂದರೆ ನಾನೆಲ್ಲ ರುಬ್ಬಿ ಇಟ್ಕೊಂಡು ಹಾಕ್ತಾಯಿದ್ದೀನಿ. ನೀವು ಹಚ್ಚಿ ಹಾಕ್ಕೊಂಡು ಬೇಕಾದ್ರೆ ಹಾಕ್ಕೋಬೋದು.
ಈಗ ಇದಕ್ಕೆ ಮಸಾಲೆ ಪುಡಿ ಮತ್ತು ಚಿಲ್ಲಿ ಪೌಡ್ರು ನಾನು ಹೇಳಿದ್ನಲ್ಲ, ನಿಮಗೆ ಚಿಲ್ಲಿ ಬೇಕು ಅಂದರೆ ಮೆಣಸಿನ್ಕಾಯಿನೇ ಆಲ್ಮೋಸ್ಟ್ ಹಾಕ್ಕೊಳ್ಳಿ. ಇಲ್ಲ ನಮಗೆ ಚಿಲ್ಲಿ ಬೇಡ ಅಂದರೆ ಖಾರದ ಪುಡಿನೇ ಫುಲ್ಲು ಹಾಕ್ಕೊಂಡು ಮಿಕ್ಸ್ ಕೊಡಿ. ಅದು ಸ್ವಲ್ಪ ಹೊತ್ತು ಟೊಮೊಟೊ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಚಿಕನ್ ಆ್ಯಡ್ ಮಾಡಿಕೊಂಡು ಉಪ್ಪು ಹಾಕ್ಕೊಂಡು, ನೀವು ಬೇಕಾದರೆ ಚಿಕನ್ ಹಾಕೋದಕ್ಕೂ ಮುಂಚೆನೇ ಮೊಸರು ಎಲ್ಲ ಹಾಕ್ಕೊಂಡು ಬಿರಿಯಾನಿ ಪೌಡ್ರ್ ಎಲ್ಲ ಹಾಕ್ಕೊಂಡು ಅದೆಲ್ಲ ಮಸಾಲೆ ಆದಮೇಲೂ ಚಿಕನ್ ಹಾಕೊಬೋದು. ಬಟ್ ಬೇಗನೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನೊಂದು 1/4 ಲೀಟ್ರ್ ಮೊಸರು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 3 kg chicken ತೊಗೊಂಡಿದ್ದೀನಿ ಬಿರಿಯಾನಿಗೆ. ಇದಕ್ಕೆ 3 ಪ್ಯಾಕೆಟಷ್ಟು ಬಿರಿಯಾನಿ ಪೌಡ್ರು ಆ್ಯಡ್ ಮಾಡ್ಕೊಳ್ಳೋಣ. 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಹಚ್ಚಿಟ್ಕೊಂಡಿರೋಂಥ ಪುದೀನ ಮತ್ತು ಕೊತ್ತಂಬರಿ, ಇದನ್ನು ಬೇಕಾದರೆ ರುಬ್ಬಿ ನೀವು ಸ್ವಲ್ಪ ಜಾಸ್ತಿ ಗ್ರೀನ್ ಕಲರಲ್ಲಿ ಮಾಡ್ತಿದ್ದೀವಿ ಅಂದರೆ ನೀವು ರುಬ್ಬಿ ಸ್ವಲ್ಪ ಸೊಪ್ಪೆಲ್ಲ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ನನ್ನ ಮಗಳು ಜಾಮೂನ್ ಮಾಡು ಅಂತ ಹೇಳಿದ್ಲು, ಅದು ಒಂದು ಕಡೆ ಮಾಡ್ತಾಯಿದ್ದೆ. ಈ ಕಡೆ ಸಾಂಬಾರು ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ. ಆದಷ್ಟು ಯಾವುದೇ ನಾನ್ ವೆಜ್ ಅಂದರೆ ಈಗ ಚಿಕನ್ನು ಬಿರಿಯಾನಿ ಎಲ್ಲ ಓಕೆ, ಸಾಂಬಾರಲ್ಲಿ ಗ್ರೇವಿಯಲ್ಲಿ ಯಾವುದೇ ಆಗಲಿ ಬಿಸಿ ಮಾಡಿ ಹಿಂದೆಲೇ ತಿನ್ನೋದಕ್ಕಿಂತ ಮಾಡಿ 1 ಅವರು ಅರ್ಧ ಗಂಟೆ ಬಿಟ್ಟು ತಿನ್ನೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಆದಷ್ಟು ಬಿಸಿಲು ತಿನ್ನೋದಕ್ಕಿಂತ ಸ್ವಲ್ಪ ತಣ್ಣಗಾದಮೇಲೆ, ಅಂದರೆ ತಣ್ಣಗೆ ಅಂದರೆ ಸ್ವಲ್ಪ ತಣ್ಣಗಂತಲ್ಲ, 1 ಅವರ್ ಆದಮೇಲೆ ಲೇಟಾಗಿ ತಿಂದಷ್ಟು ತುಂಬ ರುಚಿಯಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಈಗ ಬನ್ನಿ ಆ ಕಡೆ ಜಾಮೂನಿಗೆಲ್ಲ ರೆಡಿ ಮಾಡ್ಕೊಂಡು ಕಲಿಸ್ಕೊಂಡು, ಜಾಮೂನ್ಗೆಲ್ಲ ಗೊತ್ತಿದೆ ಅಲ್ಲ ಜಾಮೂನ್ ಮಾಡೋದು ಎಲ್ರಿಗೂ. ಜಾಮೂನ್ಗೆ ನಾನು ಹಾಲು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ಆ ಕಡೆ ಉಂಡೆ ಮಾಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಬಿರಿಯಾನಿಗೂ ಅಷ್ಟೇ ರೆಡಿ ಆಯಿತು. ಚಿಕನ್ ಆಲ್ಮೋಸ್ಟು 50% ಬೇಯ್ದಾದಮೇಲೆ ಅಕ್ಕಿ ಹಾಕಿ ಅಕ್ಕಿನ ಸ್ವಲ್ಪ ಒಂದು ಮಿಕ್ಸ್ ಕೊಟ್ಟು ಅದಕ್ಕೆ ಬಿಸಿನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ತೋರಿಸಿದ್ದೀನಿ, ಬಿರಿಯಾನಿ ವೀಡಿಯೋ ಹೇಳಿದ್ದೀನಿ. ಸೊ ಅದರಿಂದ ಇದರಲ್ಲಿ ಹೇಳ್ತಾ ಇಲ್ಲ ನಾನು ಬಿರಿಯಾನಿ ರೆಸಿಪಿದು. ಸಿಂಪಲ್ಲಾಗಿ ಬೇಗನೂ ಆಗೋಗ್ಬಿಡುತ್ತೆ. ಎರಡೆರಡು ಮೂರು ಮೂರು ಅಡುಗೆ ಮಾಡೋರು ಯಾರಾದರೂ ಸಡನ್ನಾಗಿ ಬರ್ತಾವ್ರೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಮಾಡ್ಕೊಂಬಿಟ್ರೆ ಬೇಗ ಬೇಗ ಕೆಲಸ ಮಾಡಿಕೊಂಡೇ ಎಲ್ಲ ಮುಗಿಸ್ಕೊಂಬಿಡ್ಬೋದು. ನೋಡಿ, ಈ ಕಡೆ ಜಾಮೂನು ಕರಿತಾ ಇದ್ದೀನಿ ಎಣ್ಣೆಯಲ್ಲಿ. ನನ್ನ ಮಗಳಿಗೆ ಅದೇನೋ ಗೊತ್ತಿಲ್ಲ, ಇದಕ್ಕೆ ನಂಗೆ ಮಾಡ್ತಾಯಿದ್ದೆ, ಅಮ್ಮ ನನಗೆ ಸ್ವೀಟ್ ಮಾಡು ಅಂದು. ನಾನು ಪಾಯಸ ಮಾಡೋಣ ಅಂದ್ಕೊಂಡಿದ್ದೆ. ನಮ್ಮ ಮಾವ ನಾನ್ ವೆಜ್ ತಿನ್ನಲ್ಲ, ಸೊ ಪಾಯಸ ಮಾಡೋಣ ಅಂದ್ಕೊಂಡೆ, ಪಾಯಸ ಆಗಲಿಲ್ಲ, ಜಾಮೂನ್ ಮಾಡಿದೆ. ಜಾಮೂನ್ ಮಾಡಿ ನಮ್ಮ ಮಾವ ಜಾಮೂನ್ ತಿಂತಾರೆ, ಇಷ್ಟಪಡ್ತಾರೆ ಜಾಮೂನ್ನ. ನಾನ್ ವೆಜ್ಗಿಂತ ಸ್ವೀಟ್ ತುಂಬ ಇಷ್ಟ ನಮ್ಮ ಮಾವಂಗೆ. ಒಬ್ಬಟ್ಟು ಮಾಡೋಣ ಅಂದ್ಕೊಂಡೆ, ಇನ್ನೇನು ಹಬ್ಬ ಹತ್ರ ಬಂತಲ್ಲ, ಸೊ ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ UPS ಅಂತ ಹೇಳ್ಬಿಟ್ಟು UPS ready ಮಾಡೋಕ್ಕೆ ಬಂದಿದ್ದರು. ಅದು ಚೆಕ್ ಮಾಡಿದ್ರು, ಬೋರ್ಡ್ ಏನೋ ಹೋಗಿತ್ತು ಅಂತ ಹೇಳ್ತಾಯಿದ್ರು. ಅಲ್ಲಿಂದ ಆಲ್ಮೋಸ್ಟ್ ಸಂಜೆ ಆಗೋಯಿತು. ಅಲ್ಲಿಂದ ನಾನು Pallavi ರೆಡಿಯಾಗಿದ್ದು ವೀಡಿಯೋ ಎಲ್ಲ ನಿಜವಾಗ್ಲೂ ಮಾಡೋಕ್ಕಾಗಲಿಲ್ಲ, ಲೇಟಾಗೋಯಿತು. ಸೊ ಅದರಿಂದ ನಾನು Pallavi ರೆಡಿಯಾಗಿ ಸೀದಾ ಬಂದ್ವಿ. ಅವತ್ತು ಅವಳ ಬರ್ಡೇ ಇರೋದ್ರಿಂದ ಯಾರೂ ಬಂದಿರಲಿಲ್ಲ, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಅಷ್ಟೇ ಬಂದಿದ್ದು.
ನಮ್ಮಮ್ಮ ಆದರೂ ಅಟ್ಲೀಸ್ಟ್ ಬರ್ತಿರ್ತಾರೆ, ನಮ್ಮ ಅಕ್ಕಂತೂ ಬರೋದಿಲ್ಲ. ಅಟ್ಲೀಸ್ಟ್ ಇದಕ್ಕಾದರೂ ಬರ್ತಾಳೆ ಅಂತ ಹೇಳ್ಬಿಟ್ಟು ಬಾ ಅಂತ ಅಂದಿದ್ದು. ಸೊ ನಾವು ಯಾರೂ ಬರೋದಿಲ್ಲ, ನಾವೇ ಅಂದರೆ ನಮ್ಮ ಮನೆಯವರು, ನಾನು, Pallavi 3 ಜನನೇ ಹೋಗ್ಬಿಟ್ಟು ಮಾಡೋಣ ಅಂತ ನಾವು ಇಬ್ಬರಿಗೆ ಅಷ್ಟೇ ಬುಕ್ ಮಾಡ್ಕೊಂಡಿದ್ದು. ಬಟ್ ಸಡನ್ನಾಗಿ ಬರ್ತೀನಿ ಅಂದರು. ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ. ನೋಡಿ ನನ್ನ ಮಗಳದು ಬರ್ಡೇ ಔಟ್ಫಿಟ್ಟು ತುಂಬ ಚೆನ್ನಾಗಿದೆ. ಅದು ಕಲರ್ ತುಂಬ ಇಷ್ಟ ಆಯಿತು ನನಗೆ. ಇದೇ ಇದರಲ್ಲಿ ಇನ್ನೊಂದು ಥರನೂ ಡ್ರೆಸ್ ಇತ್ತು, ಬಟ್ ನನಗಿದು ಸಿಂಪಲ್ಲಾಗಿ ಚೆನ್ನಾಗಿದೆ ಅನ್ನಿಸ್ತು. ನನಗೆ ಈ ಕಲರಲ್ಲಿ ಅವಳ ಹತ್ರ ಯಾವುದೂ ಇರಲಿಲ್ಲ, ಸೊ ತೆಗ್ದೆ. ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗಂತೂ. ಲೂಸ್ ಇತ್ತು ಸ್ವಲ್ಪ, ಇನ್ನೇನು ಇಡ್ಸೋದು, ಎಲ್ಲೋ ಒಂದ್ಸಲಿ ಹಾಕ್ಕೊಂತಾಳೆ ಅಷ್ಟೇ, ಯಾವುದಾದ್ರೂ ಮದುವೆ ಅಷ್ಟೇ, ಡೈಲಿ ಅಂತೂ ಹಾಕ್ಕೊಳ್ಳಲ್ಲ. ನೋಡಿ ಅವಳಿಗಂತೂ ಎಷ್ಟು ಖುಷಿ ಆಗ್ತಿದೆ, ನನ್ನ ಮಗಳಿಗಂತೂ ತುಂಬ ಖುಷಿ ಪಟ್ಲು. ಬನ್ನಿ ಇವಾಗ ಹೇಳಿದ್ನಲ್ಲ, ಸಡನ್ನಾಗಿ ನಮ್ಮಿಬ್ರಿಗೋಸ್ಕರ ಚಿಕ್ಕದು ಬುಕ್ ಮಾಡ್ಕೊಂಡಿದ್ವಿ. ಸೊ ಸಡನ್ನಾಗಿ ಎಲ್ಲರೂ ಅಂದರು, ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ವಿ. ನಾವು ಪ್ರೈವೇಟ್ ಥಿಯೇಟ್ರು ಅಂದರೆ ಈ ಥರ ಗೊತ್ತಿದೆಯಲ್ಲ, ಇವಾಗೆಲ್ಲ ಬರ್ಡೇದೆಲ್ಲ ಮಾಡ್ತಾರಲ್ಲ, ಆ ಥರ ಇದಕ್ಕೆ ಬುಕ್ ಮಾಡ್ಕೊಂಡಿದ್ವಿ. ಇವರು ನೋಡಿ, ಇವರು ವೀಡಿಯೋ ಮಾಡ್ತೀನಿ ಅಂತ ಮಾಡಿದ್ರು ಕರೆಸ್ಬಿಟ್ಟು, ಬಟ್ ಅವ್ರು ವೀಡಿಯೋ ಆನ್ ಆಗಿರಲಿಲ್ಲ ಅಂತ ಹೇಳಿದ್ರು ಲಾಸ್ಟಿಗೆ. ಸರಿ ಆಯಿತು ಬಿಡಿ, ನಾವೇ ಸ್ವಲ್ಪ ಏನೋ ಮಾಡ್ಕೊಂಡಿದ್ವಿ ಅಂತ ಹೇಳ್ಬಿಟ್ಟು. ನೋಡಿ ನನ್ನ ಮಗಳು ಸ್ಟಾರ್ಟಿಂಗಲ್ಲಿ ಸಾಂಗ್ ಬಂತು, ಫುಲ್ಲು ಡ್ಯಾನ್ಸು. ಅವಳಿಗಂತೂ ಡ್ಯಾನ್ಸ್ ಆಡೋದು ಅಂದರೆ ತುಂಬ ಇಷ್ಟ, ಬಟ್ ಕೇಕ್ ಕಟ್ ಮಾಡೋದು ಇನ್ನೂ ಇಷ್ಟ ಅವಳಿಗೆ. ಅಲ್ಲಿ ನೋಡ್ಬಿಟ್ಲು ಸಡನ್ನಾಗಿ. ಹೋದ ವರ್ಷ ಇಲ್ಲ ಅಂದರೆ ನಾವು ಕೇಕು ಆಮೇಲೆ ಒಳಗಡೆ ತೊಗೊಂಬಂದ್ವಿ. ಅವಳಿಗೆ ಅಷ್ಟೊಂದು ಅದ್ರ ಬಗ್ಗೆ ಇನ್ನೂ ಇಷ್ಟ ಇತ್ತು ಕೇಕ್ ಕಟ್ ಮಾಡೋದು, ಬಸ್ ಆಮೇಲೆ ಲಾಸ್ಟಿಗೆ ತೊಗೊಂಬಂದು ಕೊಟ್ಟಿದ್ರು ಕೇಕು. ಇವ್ರು ಸ್ಟಾರ್ಟಿಂಗ್ಗೆ ಇಟ್ಟಿದ್ರಲ್ಲ, ಸೊ ಅವಳಿಗೆ ಕೇಕ್ ಕಟ್ ಮಾಡಿಬಿಡೋಣ, ಫಸ್ಟು ಕೇಕ್ ಕಟ್ ಮಾಡಿಬಿಡೋಣ ಅನ್ನೋ ಥರ ಆಗ್ಬಿಟ್ಟಿತ್ತು. ಅವಳಿಗೆ ಎಷ್ಟು ಖುಷಿ ಆಗೋಯ್ತು ಅಂದರೆ, ನಾವು ಮಾಡಬಾರ್ದು ಬಿಟ್ಬಿಡೋಣ ಅಂತ ಸುಮ್ಮನಾಗಿದ್ದು, ಮನೆಯಲ್ಲೇ ಮಾಡ್ಕೊಂಬಿಡೋಣ ಸಿಂಪಲಾಗಿ ಅಂತ. ಬಟ್ ಅವಳ ಮುಖದಲ್ಲಿ ಎಷ್ಟು ಖುಷಿ ಇತ್ತು ಅವತ್ತು ಅಂದರೆ, ಏನೋ ಆ ಖುಷಿನ ಮತ್ತೆ ಇವಾಗ ನಾವು ನೋಡ್ತಿದ್ದಾಗ, ಮತ್ತೆ ಇದೆಲ್ಲ ಆದಮೇಲೆ ಆ ವಿಡಿಯೋದಲ್ಲಿ ಅವಳಿಗೆ ಎಷ್ಟು ಖುಷಿಯಿಂದ ಇರ್ತಾಳೆ. ಆ ಖುಷಿ ದೊಡ್ಡವರಾಗ್ತಾ ಆಗ್ತಾ ಅದು ಕಮ್ಮಿ ಆಗ್ತಾ ಬರುತ್ತೆ ಬರ್ಡೇದೆಲ್ಲ. ಬಟ್ ಈಗಿರೋ ಖುಷಿ ಮಕ್ಕಳು ಹೀಗೆ ಇರಲಿ ಅಂತ ಹಾರೈಸ್ತೀನಿ. ಚೆನ್ನಾಗಿರಲಿ ನನ್ನ ಮಗಳು. ನಾವಂತೂ ಅವಾಗೆಲ್ಲ ಮಾಡ್ಕೊಂಡಿರಲಿಲ್ಲ ಚಿಕ್ಕ ಮಕ್ಕಳಲ್ಲೆಲ್ಲ. ಸೊ ಇವಾಗೆಲ್ಲ ದೊಡ್ಡವರಾದ್ಮೇಲೆಲ್ಲ ಕಾಲೇಜು ಅಂತ ಎಲ್ಲ ಹೋದ್ಮೇಲೆ ಸ್ಕೂಲು ಅಂತ, ಬಟ್ ಈ ವಯಸ್ಸಲ್ಲೆಲ್ಲ ನಮಗೆ ಮಾಡಿರಲಿಲ್ಲ ಅನ್ಕೊತೀನಿ. ನಮ್ಮ Pallavi ಬಂದಿದ್ದು ನೋಡಿ ಪಕ್ಕದಲ್ಲೆಲ್ಲ ಬರ್ಡೇ ಮಾಡ್ಕೊತಿದ್ದವರೆಲ್ಲ, ಅಂದರೆ ಚಿಕ್ಕ ಚಿಕ್ಕ ಮಕ್ಳುದೇ, ಆಲ್ಮೋಸ್ಟ್ ಚಿಕ್ಕ ಮಕ್ಳುದೇ ಇತ್ತು ಅವತ್ತೆಲ್ಲ. ಅವರೆಲ್ಲ ಬಂದೇ ಬಿಟ್ರು, ಯಾಕೋ ಗೊತ್ತಿಲ್ಲ. ಅವರೆಲ್ಲ ಮತ್ತೆ ಒಳಕ್ಕೆ ಹೋಗ್ರಿ ಹೋಗ್ರಿ ಅಂತ ಅವರೆಲ್ಲ ಕಳಿಸ್ತಾ ಇದ್ರು. ಅವಳು ಬಂದಿದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಅವಳು ಜೋರಾಗಿ ಮಾತಾಡ್ತಿದ್ಲು. ಅಂದರೆ ಅವಳು ಸೈಲೆಂಟ್ ಈ ಥರದಲ್ಲೆಲ್ಲ ಸ್ವಲ್ಪ ನೋಡ್ಕೊಂಡಿರ್ತಾಳೆ, ಬಟ್ ಆ್ಯಕ್ಟಿವ್ ಆಗಿರ್ತಾಳೆ ಅವಳು, ತುಂಬ ಆ್ಯಕ್ಟಿವ್ ಆಗಿರ್ತಾಳೆ. ಇವೆಲ್ಲ ನೋಡೋದು ಏನಿದೆ ಆ ಥರ ಎಲ್ಲ ತುಂಬ ಅಬ್ಸರ್ವ್ ಮಾಡ್ತಾಳೆ. ಅವಳು ಬಂದಲ್ಲೆಲ್ಲ ಕಾರ್ ಮೇಲೆ ಕೂತ್ಕೊಂಡ್ಲಲ್ಲ, ಅವಾಗ ಸ್ಟಾರ್ಟಿಂಗು ಅದು ವೀಡಿಯೋ ಆಗಿಲ್ಲ. ಸ್ಟಾರ್ಟಿಂಗ್ ಬಂದ್ಲು, ಬಂದಾದ್ಮೇಲೆ ಕಾರ್ ಹತ್ರ ಎಲ್ಲ ಹೋದ್ಲು. ಅದಾದಮೇಲೆ ಆ ಹುಡುಗರೆಲ್ಲ ಬಂದು ಆಚೆ ನಿಂತಿದ್ರು. ಆಮೇಲೆ ಮತ್ತೆ ಅವರೆಲ್ಲ ಬಂದು ಒಳಗೆ ಹೋಗ್ರಿ, ಒಳಗಡೆ ಹೋಗ್ರಿ ನೀವು ಬರ್ಡೇ ಹತ್ರ ಅಂತ ಹೇಳಿ ಕಳಿಸ್ತಾ ಇದ್ರು. ನನ್ನ ಮಗಳಿಗಂತೂ ಪಾಪ ನನಗೆ ಸಾಕು, ನಾನು ಫಸ್ಟ್ ಕೇಕ್ ಕಟ್ ಮಾಡ್ತೀನಿ ಅಂತ ಅವಳು ಕಟ್ ಮಾಡಿಸ್ತಾ ಇದ್ಲು. ಇವಾಗ ಅವಳಿಗೆ 3 ವರ್ಷ ತುಂಬಿ 4 ವರ್ಷಕ್ಕೆ ಬಿತ್ತು.
ನಾವು ಹೋದ ವರ್ಷ ಅಂದರೆ ಕೇಕು ನಾವೇ ಆರ್ಡ್ರ್ ಮಾಡಿ ನಾವೇ ತೊಗೊಂಡೋಗಿದ್ವಿ. ಅಂದರೆ ನಮ್ಗೆ ಯಾವ ಥರ ಬೇಕೋ ಆ ಥರ. ಬಟ್ ಈ ಸತಿ ಅವರೇ ಇದು ಮಾಡಿದರು. ಬನ್ನಿ, ಇನ್ನೇನು ಕೇಕ್ ಕಟ್ ಮಾಡ್ತಾ ಇದ್ದೀವಿ ನೋಡ್ಕೊಂಬರೋಣ. ಅವರೇ ಕೇಕ್ ಕೊಟ್ಟಿದ್ರು, ಚೆನ್ನಾಗಿತ್ತು. ಕೇಕನ್ನು ಸಿಂಪಲಾಗಿ ಮಾಡಿಸಿದ್ವಿ, ಹೇಳಿದ್ವಿ ಜಾಸ್ತಿ ಓವರೆಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ನೋಡಿ ಅಲ್ಲಿ ಸಾಂಗ್ ಬರ್ತಾಯಿದ್ರೆ ಅವಳಿಗೆ ಡ್ಯಾನ್ಸ್ ಹೇಳ್ಕೊಡಕ್ಕೆ ಹೋಗಿ ಫೋನೇ ಫುಲ್ಲು ಹಿಂಗೆ ಹಿಂಗೆ ಮಾಡ್ತಾಯಿದ್ಲು. ಪಾಪ ಹಂಗೆಲ್ಲ ಮಾಡಬೇಡ ಅಂತ ಹೇಳಿದೆ. ಸೊ ಹೆಂಗೋ ವೀಡಿಯೋ ಮಾಡಿಕೊಟ್ಲು ಸುಮಾರಾಗೆ. ನನ್ನ ಮಗಳು ಮತ್ತು ನಮ್ಮ ಅಕ್ಕನ ದೊಡ್ಡ ಮಗ, ಅವನಿಗೂ ಫುಲ್ಲು ಖುಷಿ, ಚಿಕ್ಕವನಿಗೂ ಆಸೆ. ಬಟ್ ಆ ಥರ ಎಲ್ಲ ಈ ಥರದ್ದೆಲ್ಲ ಏನು ಇಂಟ್ರೆಸ್ಟ್ ಇರಲ್ಲ ಅವನಿಗೆ, ಆಡಬೇಕು ನೋಡಬೇಕು ಅಂತ. ಬಟ್ ನೋಡ್ತಾನಷ್ಟೇ ಅವನು. ಸ್ವಲ್ಪ ಇದಕ್ಕೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಕಮ್ಮಿ ಅವನಿಗೆ. ಏನೇ ಇದ್ರೂ ನೋಡಬೇಕು ನಗ್ತಿರ್ತಾನಷ್ಟೇ ಅವನು. ಅವ್ನು ದೊಡ್ಡವನಿಗೆ ಹಂಗಲ್ಲ, ಫುಲ್ಲು ಹ್ಯಾಪಿ. ಮಕ್ಕಳಿಗಂತೂ ಅದೆಷ್ಟೇ ಇದು ಮಾಡಿದ್ರು ಫುಲ್ಲು ಈ ಥರ ವಿಚಾರದಲ್ಲಿ ತುಂಬ ಖುಷಿ ಪಡ್ತಾರೆ. ತುಂಬ ಸೆಕೆ ಇತ್ತು, ತುಂಬ ಅಂದರೆ ತುಂಬ ಒಳಗಡೆ ಅಂತೂ. ಹಂಗೂ ಫ್ಯಾನ್ ಎಲ್ಲ ಹಾಕಿದ್ರು, ಆದರೂ ಆಗ್ತಿರ್ಲಿಲ್ಲ. ತುಂಬ ಗಾಳಿ ಇರ್ಲಿಲ್ವಲ್ಲ ಅದರಿಂದ. ಸೊ ನಾವಂತೂ ಎಷ್ಟೊತ್ತಿಗೆ ಹೋಗ್ಬಿಡ್ತೀವಿ ಆಚೆ ಅನ್ನೋ ಥರ ಆಗಿತ್ತು. ನನ್ನ ಮಗಳಿಗೂ ಹಂಗೆ ಆಗಿತ್ತು.
Happy birthday to you. Happy birthday to you, Pallavi. Happy birthday to you. Happy birthday. La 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 la. ನಗ್ತಾ ನಗ್ತಾ ವರ್ಷ ಹೀಗೆ ಇರಲಿ ಇರಲಿ.
ನೋಡಿದ್ರಲ್ಲ, ಬರ್ಡೇ ಸಿಂಪಲ್ಲಾಗಿ ಎಲ್ಲ ಆಲ್ಮೋಸ್ಟು ಮುಗೀತು. ಜಾಸ್ತಿ ಇವತ್ತೇನಿರಲಿಲ್ಲ, ನಾವು ನಮ್ಗೆ ಇರೋಕ್ಕಾಗಲಿಲ್ಲ, ತುಂಬ ಸೆಕೆ ಇತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನನ್ನ ಮಗಳು ಹೀಗೆ ನೂರು ಕಾಲ ಆನಂದವಾಗಿ ಖುಷಿಯಾಗಿ ಇರಲಿ ಅಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಗಳಿಗೆ ಒಂದು ಸ್ಮಾಲ್ ಗಿಫ್ಟ್ ಕೊಡಬೇಕಿತ್ತು ನನ್ನ ಕಡೆಯಿಂದ, ಒಂದು ಚಿಕ್ಕ ಗಿಫ್ಟ್ ಕೊಟ್ಟೆ. ಇಷ್ಟ ಆಯಿತು ಅವಳಿಗಂತೂ, ತುಂಬ ಇಷ್ಟಪಟ್ಲು. ಎಷ್ಟೋ ಏನೋ ಒಂದು ಖುಷಿಯಿಂದ ಇದ್ಲು ಅದನ್ನು ನೋಡಿ. ಅಲ್ಲಿಂದ ಸೀದಾ ಏನು ಮಾಡಲಿಲ್ಲ, ಯೂಟ್ಯೂಬಲ್ಲಿ ಸ್ಕ್ರೀನ್ ಇದೆಯಲ್ಲ ಅದರಲ್ಲಿ ಚೇಂಜ್ ಮಾಡ್ತಾ ಇದ್ವಿ. ಚೇಂಜ್ ಮಾಡಬೇಕಾದ್ರೆ ಗೊಂಬೆ ಬಂದ್ಬಿಡ್ತು. ಸೊ ಗೊಂಬೆ ಬೇಕು ಅಂತ ಎಲ್ಲ ಕುತ್ಕೊಂಡ್ರು ಹುಡುಗರೆಲ್ಲ. ಸೊ ಕೇಕೆಲ್ಲ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ವಿ. ಕೇಕ್ ತಿನ್ನೋದಕ್ಕೂ ಈಗ ತುಂಬ ಬೇಜಾರಾಗೋಗ್ಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ತಿಂದ್ವಿ, ಸ್ವಲ್ಪ ಸ್ವಲ್ಪ ಎಲ್ಲ ತಿಂದು ಜಾಸ್ತಿ ತರಿಸಿರ್ಲಿಲ್ಲ, ಸ್ವಲ್ಪನೇ ಕಮ್ಮಿದೇ ಮಾಡಿ ಅಂತ ಹೇಳಿದ್ದು. ತುಂಬ ವೇಸ್ಟ್ ಆಗೋಗ್ಬಿಡುತ್ತೆ ಕೇಕ್ ಅಂತೂ ಈ ನಡುವೆ. ಆ ಗೊಂಬೆ ನೋಡಿಕೊಂಡು 1 ಅವರ್ ಅರ್ಧ ಗಂಟೆ ಕೂತ್ಕೊಂಡ್ರು ಹುಡುಗರು. ಕೇಳಬೇಕಾ ಹುಡುಗರನ್ನ? ನನ್ನ ಅಕ್ಕನ ಮಗ ಕಿಶೋರ, ಶಮಂತ, Pallavi ಮೂರು ಜನನೂ ಗೊಂಬೆ ನೋಡ್ತಾರೆ. ಕಾರ್ಟೂನ್ ಅಂದರೆ ಆ ಅಂತಾರೆ.
ಇವತ್ತಿನ ವೀಡಿಯೋ ಇದಾಗಿತ್ತು, ತುಂಬ ಸಿಂಪಲಾಗಿ. ನನ್ನ ಮಗಳಂತೂ ಫುಲ್ ಹ್ಯಾಪಿಯಾಗಿದ್ಲು. ಸೊ ಹೀಗೆ 100 ವರ್ಷ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಲಾಗ್ ಇವತ್ತಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಬಾಯ್.